ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Puneeth Kerehalli rowdy sheet ಇಂದ ಸ್ವಲ್ಪದರಲ್ಲಿ ಬಚಾವಾಗಿರುವಂತಹ, ಕೊಲೆ ಆರೋಪ ಇರುವಂತಹ, ಅಂತೂ ಅದು ಸಹ ಎಂಥ ಕೊಲೆ ಅನ್ನೋದನ್ನು ಸಹ ವಿವರಿಸ್ತೀನಿ. ಅದರ ಜೊತೆಗೆ ಎಲ್ಲದಕ್ಕಿಂತ ಅಸಹ್ಯ, ಹೆಣ್ಣು ಮಕ್ಕಳನ್ನ ವೇಶ್ಯಾವಾಟಿಕೆಗೆ ದಂಧೆಗೆ ತಳ್ಳುವಂತಹ ಆರೋಪ ಇರುವ, ಪಿಂಪ್ ಆರೋಪ ಇರುವಂತಹ ಒಬ್ಬ ಸಮಾಜಘಾತುಕ ಕೆಟ್ಟ ಕೊಳಕ ಮನಸ್ಥಿತಿಯ ನೀಚನಿಗೆ ನಿವೃತ್ತ ನ್ಯಾಯಮೂರ್ತಿ ಮತ್ತು ನಿವೃತ್ತ ಲೋಕಾಯುಕ್ತರು ಸನ್ಮಾನ ಮಾಡಿ ಪ್ರಶಸ್ತಿ ಕೊಡ್ತಾರೆ ಅಂದ್ರೆ ನಾವು ಎಂತಹ ಸಮಾಜವನ್ನ ಸೃಷ್ಟಿ ಮಾಡ್ತಿದ್ದೀವಿ ಅಂತ ನೀವು ಅರ್ಥ ಮಾಡ್ಕೊಳ್ಬೋದು. ಅಂಥದ್ದು ಬೇರೆ ಎಲ್ಲೋ ನಡೆದಿಲ್ಲ, ಕರ್ನಾಟಕದಲ್ಲಿ ನಡೀತಾ ಇದೆ. ಕರ್ನಾಟಕದಲ್ಲಿ ಬಸವಣ್ಣರನ್ನ ಕಂಡಂತಹ ಕರ್ನಾಟಕ, ಕುವೆಂಪುರನ್ನ ಕಂಡಂತಹ ಕರ್ನಾಟಕದಲ್ಲಿ ಇಂತಹ ನೀಚ ಕೆಲಸ ಒಂದು ಮೊನ್ನೆ ಆಗಿದೆ. ಅದಾದ ನಂತರ ಸಾಕಷ್ಟು ಟೀಕೆಗಳು, ಆಕ್ರೋಶ ಎಲ್ಲ ವ್ಯಕ್ತ ಆದ ನಂತರ ಈಗ ಅದೇ Puneeth Kerehalli, ಯಾವ ಪುನೀತ್ ಕೆರೆಹಳ್ಳಿಗೆ ಸನ್ಮಾನ ಮಾಡಿದ್ರು Santosh Hegde ಅವರು, ಮಾಜಿ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ, ಮಾಜಿ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಮತ್ತು ಮಾಜಿ ಲೋಕಾಯುಕ್ತರು ವಿಷಾದ ವ್ಯಕ್ತಪಡಿಸಿದ್ದಾರೆ. ನನ್ನಿಂದ ತಪ್ಪಾಯ್ತು ಅಂತ ಒಪ್ಕೊಂಡಿದ್ದಾರೆ. ನನಗೆ ಅವನು ಯಾರು ಅಂತ ಗೊತ್ತಿರ್ಲಿಲ್ಲ ಅಂತ ಹೇಳಿದ್ದಾರೆ. ಸೊ ಏನಿದು ಇಡೀ ಪ್ರಕರಣ? ಮತ್ತು Santosh Hegde ಮೊದಲು ಸನ್ಮಾನ ಮಾಡಿ, ಆಗ ಸನ್ಮಾನ ಮಾಡುವಾಗ ನಗುನಗ್ತಾ ಫೋಟೋ ಹಿಡಿಸ್ಕೊಂಡು ಈಗ ಛೀ ಥೂ ಅಂತ ಹೇಳಿ ಆ ಪಿಂಪು ಆರೋಪ ಇರುವಂತಹ ಕೆರೆಹಳ್ಳಿನ ಕ್ಯಾಕರ್ಸು ಉಗಿತಾ ಕ್ಷಮೆ ಕೇಳುವ ರೀತಿಯಲ್ಲಿ ಅವರು ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಅದರ ಬಗ್ಗೆ ವಿವರಿಸ್ತೀನಿ. ಸೊ ಏನಾಯ್ತು, the news papers association ಅಂತೆ ಯಾವುದೋ, ಅವರೆಂಥ ನೀಚ ಮನಸ್ಥಿತಿಯವರೋ ಗೊತ್ತಿಲ್ಲ ನನಗೆ. ನ್ಯೂಸ್ ಪೇಪರ್ಸ್ ಅಸೋಸಿಯೇಷನ್ ಅಂದ್ರೆ ಅದರಲ್ಲಿ ಯಾರು ಮೆಂಬರ್ಗಳಾಗಿದ್ದಾರೋ ಗೊತ್ತಿಲ್ಲ. ಯಾಕಂದ್ರೆ ನ್ಯೂಸ್ ಪೇಪರ್ಗಳು ಕರ್ನಾಟಕದಲ್ಲಿ ಎಂತೆಂಥ ನ್ಯೂಸ್ ಪೇಪರ್ ಇದೆ, ಅವರು ಅದರ ಸದಸ್ಯರಾಗಿದ್ದಾರೆ ಅಂತ ನಾನೇನು ಗೊತ್ತಿಲ್ಲ ನನಗೆ, ಯಾರಿದ್ದಾರೆ ಅಂತಲೂ ಗೊತ್ತಿಲ್ಲ. ಒಟ್ನಲ್ಲಿ ಅಂತಹದೊಂದು ಸಂಘಟನೆ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಪ್ರದಾನ ಮಾಡಿದೆ ಕೆಲವರಿಗೆ. ಆ ಕೆಲವರಲ್ಲಿ ನೀಚಾತಿ ನೀಚ ಬಾಳು ಬಾಳ್ತಿರುವಂತಹ, ಸರ್ಕಾರಕ್ಕೆ ಮುಚ್ಚಳಿಕೆ ಬರೆದು ಕೊಟ್ಟಿರುವಂತಹ, ಇನ್ನು ಮೇಲೆ ದ್ವೇಷ ಭಾಷಣ ಮಾಡಲ್ಲ, ಸಮಾಜಘಾತಕ ಕೃತ್ಯಗಳಲ್ಲಿ ಪಾಲ್ಗೊಳ್ಳೋದಿಲ್ಲ, ದ್ವೇಷ ಹರಡುವಂತಹ ಕೆಲಸಗಳನ್ನ ಮಾಡಲ್ಲ ಅಂತ ಬರೆದು ಕೊಟ್ಟು ಬಾಯಿ ಮುಚ್ಕೊಂಡು 3-4 ತಿಂಗಳಿಂದ ಮನೆಯಲ್ಲಿ ಬಿದ್ದಿರುವಂತಹ Puneeth Kerehalli ಅನ್ನುವಂಥವನಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಪ್ರದಾನ ಮಾಡುವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ ಆ ನ್ಯೂಸ್ ಪೇಪರ್ಸ್ ಅಸೋಸಿಯೇಷನ್ ಅಂತ ಏನೋ ಒಂದು.
ಆ ಕಾರ್ಯಕ್ರಮಕ್ಕೆ ನಿವೃತ್ತ ನ್ಯಾಯಮೂರ್ತಿಗಳು, ನಿವೃತ್ತ IPS ಆಫೀಸರ್ಗಳು ಎಲ್ಲರನ್ನೂ ಕರೆದಿದ್ದಾರೆ. ಅವರು ಬಂದಿದ್ದಾರೆ ಸಹ. ಅವರು ಈ ಹೆಡ್ಡಿಂಗ್ ನೋಡಿ ಯಾಮಾರ್ದಾರೋ ಏನೋ ಗೊತ್ತಿಲ್ಲ, ನ್ಯೂಸ್ ಪೇಪರ್ಸ್ ಅಸೋಸಿಯೇಷನ್ ಅಂದ್ರೆ ಏನು ಅನ್ಕೊಂಡ್ರೋ ಗೊತ್ತಿಲ್ಲ. ಎಲ್ಲ ಪತ್ರಿಕೆಗಳು, ಪ್ರಜಾವಾಣಿಯಿಂದ ಹಿಡಿದು ಎಲ್ಲಾ ಒಂದು ಪತ್ರಿಕೆಗಳು ಇರಬಹುದೇನೋ ಅದು ಸಂಘಟನೆಯಲ್ಲಿ ಅನ್ಕೊಂಡು ಬಂದ್ರ, ವೈಯಕ್ತಿಕ ಕಾಂಟ್ಯಾಕ್ಟ್ ಎಲ್ಲ ಬಂದ್ರ, ಏನೋ ಒಟ್ಟಿನಲ್ಲಿ ಬಂದಿದ್ದಾರೆ. ಆ ಸಂದರ್ಭದಲ್ಲಿ Santosh Hegde, ಯಾವ Santosh Hegde ಅಂದ್ರೆ ಕೆಲವು ದಿನಗಳ ಹಿಂದೆ ಅಥವಾ ಆಗಾಗ ಭಾಷಣ ಮಾಡ್ತಾ ಹೇಳ್ತಾರೆ, ನಾವು ಚಿಕ್ಕವರಿದ್ದಾಗ ಜೈಲಿಗೆ ಹೋದವರನ್ನ ಚೀ ಥೂ ಅಂತ ಉಗಿಯುವಂತಹ ಕಾಲ ಇತ್ತು, ಈಗ ಅಂತವರಿಗೆ ಹಾರ ಹಾಕಿ ಸನ್ಮಾನ ಮಾಡೋ ಕಾಲ ಬಂದಿದೆ ಅಂತ ಹೇಳ್ಕೊಂಡು ಓಡಾಡುವಂಥವ್ರು. ಅವರು ಪ್ರಶಸ್ತಿ ಪ್ರದಾನ ಮಾಡಬೇಕು. ಆ ಪ್ರಶಸ್ತಿಗೆ ಕೂರಿಸ್ಕೊಂಡು ಯಾರನ್ನ? Puneeth Kerehalli, ಹೆಣ್ಣು ಮಕ್ಕಳನ್ನ ವೇಶ್ಯಾವಾಟಿಕೆಗೆ ತಳ್ಳುವಂತಹ ಆರೋಪ ಇರುವಂತಹ ಪಿಂಪು ಅಂತ ಕರೆಸ್ಕೊಳ್ಳುವಂತಹ Puneeth Kerehalli, ಇದ್ರೀಶ್ ಪಾಷಾ ಅನ್ನುವಂತಹ ಅಮಾಯಕನನ್ನ ಹೊಸುವಿನ ಹೆಸರಿನಲ್ಲಿ ಹೊಡೆದು ಕೊಂದು ಕರ್ನಾಟಕದಿಂದ ಪರಾರಿಯಾಗಿ ರಾಜಸ್ಥಾನಲ್ಲಿ ಪೊಲೀಸರು ಹುಡುಕಿ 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 ರಾಜಸ್ಥಾನಲ್ಲಿ ಹೋಗಿ ಎತ್ತಾಕೊಂಡು ಬಂದ್ರು ಅವನ್ನ. ಆ ಕೆರೆಹಳ್ಳಿ ದಿನ ಬೆಳಗಾದ್ರೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಮಾಡುವಂತಹ ಕೆರೆಹಳ್ಳಿ, ಮೇಕೆ ಮಾಂಸ ಹಿಡ್ಕೊಂಡು ಇದು ನಾಯಿ ಮಾಂಸ, ಮುಸ್ಲಿಮರು ನಾಯಿ ಮಾಂಸ ಹಂಚುತ್ತಿದ್ದಾರೆ ಅಂತ ಸುಳ್ಳು ಹೇಳಿ ಅದಕ್ಕೂ ಸಹ ಅರೆಸ್ಟ್ ಆಗಿ ಜೈಲಲ್ಲಿ ಬಿದ್ದಂತವನು. ಇನ್ನು ಒಂದಲ್ಲ ಎರಡಲ್ಲ ಒಂದು ಎಷ್ಟು ಸಲ ಎತ್ಕೊಂಡು ಹೋಗಿದ್ದಾರೆ ಇವನನ್ನ, ನಾಯಿನ ಎತ್ಕೊಂಡಂಗೆ ಎತ್ಕೊಂಡು ಹೋಗ್ತಾರೆ ಪೊಲೀಸರು ಇವನನ್ನ. ಅಲ್ಲಿ ಹೋದ್ಮೇಲೆ ಹೊರಗಡೆ ಬಂದ್ಮೇಲೆ ಬಾಯಿ ಬಡ್ಕೊಳ್ತಾನೆ, ನನ್ನ ಬಟ್ಟೆ ಬಿಚ್ಚಿಸ್ಬಿಟ್ರು, ಓಡಿದ್ರು, ಹಾಗೆ ಮಾಡಿದ್ರು, ಹೀಗೆ ಮಾಡಿದ್ರು ಅಂತ. ಅಂತಹ ನೀಚ ಪುನೀತ್ ಕೆರೆಹಳ್ಳಿಗೆ ಈ Santosh Hegde ಸಾಹೇಬರು ನಗನಗುತ್ತಾ ಪ್ರಶಸ್ತಿ ಕೊಟ್ಟು ಸನ್ಮಾನ ಮಾಡಿ ಫೋಟೋಗೆ ಪೋಸ್ಟ್ ಕೊಟ್ಟಿರೋದು ಎಲ್ಲ ಕಡೆ ವೈರಲ್ ಆಯ್ತು. ಆ ಕಾರ್ಯಕ್ರಮವನ್ನ ನಡೆಸೋರ್ ಬಗ್ಗೆ ಮತ್ತೆ ಮತ್ತೆ ಸಿಟ್ಟು ಬರ್ತಾ ಇದೆ. ಇಂತಹ ನೀಚಾತಿ ನೀಚನಿಗೂ ರಾಜ್ಯೋತ್ಸವ ಪ್ರಶಸ್ತಿಗೂ ಏನ್ ಸಂಬಂಧ? ರಾಜ್ಯೋತ್ಸವ ಪ್ರಶಸ್ತಿ ಅಂದ್ರೆ ಏನು? ಒಂದು ಗೌರವ ಇದೆ, ಅದು ಯಾರೇ ಕೊಡ್ಲಿ, ಸರ್ಕಾರ ಕೊಡೋ ರಾಜ್ಯೋತ್ಸವ ಪ್ರಶಸ್ತಿಗೆ ಮಾತ್ರ ಗೌರವ ಅಂತಲ್ಲ, ಯಾವ ಸಂಘಟನೆಯವರು ಕನ್ನಡದ ಹೆಸರಿನಲ್ಲಿ ಒಂದು ಪ್ರಶಸ್ತಿ ಕೊಡ್ತಾರೆ ಅಂದ್ರೆ ಅದಕ್ಕೊಂದು ಗೌರವ ಇರುತ್ತೆ. ಆದ್ರೆ ಇಂಥವ್ರು ಮಾಡೋ ಕೆಲಸದಿಂದ ಆ ಗೌರವ ದಿನದಿಂದ ದಿನಕ್ಕೆ ಕುಸಿತಾ ಇದೆ. ಅದರಲ್ಲೂ ವಿಶೇಷವಾಗಿ ಖಾಸಗಿ ವ್ಯಕ್ತಿಗಳು, ಖಾಸಗಿ ಸಂಸ್ಥೆಗಳು ಕೊಡುವಂತಹ ಪ್ರಶಸ್ತಿಗಳಿಗೆ ಒಂದು ಚೂರು ಮರ್ಯಾದೆ ಇಲ್ದಿರ ಹೋಗಿರೋದು ಅದೇ ಕಾರಣಕ್ಕೆ. ಇಂತಹ ಕೊಳಕು, ಕೆಟ್ಟ, ಅಸಹ್ಯ ಮನಸ್ಥಿತಿಗಳನ್ನು ಕೂರಿಸ್ಕೊಂಡು ಸನ್ಮಾನ ಮಾಡೋದು, ಅದಕ್ಕೆ Santosh Hegde ಅಂತವರನ್ನು ಬಳಸ್ಕೊಳ್ಳೋದು. ಈಗ Santosh Hegde ಅವರು ಪಾರ್ಟಿಗೆ ಬರೋಣ. ಅವರು ಅಲ್ಲಿ ನಗನಗ್ತಾ ಪೋಸ್ಟ್ ಕೊಟ್ರು, ಎಲ್ಲ ಕೊಟ್ರು, ಎಲ್ಲ ಆಯ್ತು. ಯಾವಾಗ ಅದು ವೈರಲ್ ಆಗಿ ಫೋಟೋ ಎಲ್ಲ ಕಡೆ ಎಲ್ಲರೂ ಛೀ ಎಂಥದ್ದಿದು, ಕೆಟ್ಟ ಕೊಳಕ ಕಮೆಂಟ್ಗಳಿಂದ ಹಿಡಿದು ಗಂಭೀರ ಟೀಕೆಗಳವರೆಗೆ ಎಲ್ಲ ಬಂದ್ಬಿಡ್ತು. ಆಗ ಎಚ್ಚೆತ್ಕೊಂಡಿರುವಂತಹ Santosh Hegde ಅವರು ಪತ್ರಿಕೆಯವರು ಕಾಲ್ ಮಾಡಿದಾಗೆಲ್ಲ ಅವರಲ್ಲಿ ವಿಷಾದ ವ್ಯಕ್ತಪಡಿಸಿದ್ದಾರೆ. ಒಂದು ಕಾರಣ ಕೊಟ್ಟಿದ್ದಾರೆ, ನನಗೆ ಯಾರಿಗೆ ಪ್ರಶಸ್ತಿ ಕೊಡ್ತಾರೆ ಅನ್ನೋದನ್ನ ಮೊದಲೇ ತಿಳಿಸಿರ್ಲಿಲ್ಲ, ತಿಳಿಸೋದು ಇಲ್ಲ. ಅಲ್ಲಿ ನಾನೊಬ್ಬನೇ ಅಲ್ಲ, ಬೇರೆ ನ್ಯಾಯಮೂರ್ತಿಗಳು ಇದ್ರು, IPSಗಳು ಇದ್ರು, ಅಲ್ಲಿ ಮಾಡಿದ್ದೀನಿ, ನನಗೆ ಗೊತ್ತಿಲ್ಲದೆ ನಡೆದಂತಹದ್ದು, ಅದಕ್ಕಾಗಿ ನಾನು ವಿಷಾದ ವ್ಯಕ್ತಪಡಿಸ್ತೀನಿ, ನನ್ನಿಂದ ತಪ್ಪಾಗಿದೆ, ಅದಕ್ಕೆ ಪರಿಹಾರವಾಗಿ ಇವತ್ತು ನನಗೆ ಸನ್ಮಾನ ಇಟ್ಕೊಂಡಿದ್ರು ಅದೇ ಸಂಘಟನೆಯವರು, ಆ ಸನ್ಮಾನವನ್ನು ನಾನು ಬಹಿಷ್ಕರಿಸಿದ್ದೀನಿ, ಹೋಗಲ್ಲ, ನಾನು ಹೋಗ್ತಿಲ್ಲ, ಅದನ್ನು ಸ್ವೀಕರಿಸ್ತಾ ಇಲ್ಲ, ನನಗೆ ಗೊತ್ತಾಗದೇ ಆದಂತಹ ತಪ್ಪಿಗೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ಅವರು ಹೇಳ್ಕೊಂಡಿದ್ದಾರೆ Santosh Hegde. ಈಗ ಅವರ ಕಾರಣವನ್ನ ನಾವು ಒಂಚೂರು ಕೆದಕೋದಾದ್ರೆ, ಎಲ್ಲೋ ಬಿಹಾರದಲ್ಲಿ ಚುನಾವಣೆ ನಡೆಯುತ್ತೆ, ಆ ಚುನಾವಣೆಯಲ್ಲಿ ಅಕ್ರಮ ಆಗಿದೆ ಅಂತ ಅಲ್ಲಿನ ರಾಜಕಾರಣಿಗಳು ಫೀಲ್ಡ್ ಅಲ್ಲಿ ನಿಂತ್ಕೊಂಡು ವಿರೋಧ ಪಕ್ಷದವರು ಹೇಳ್ತಾರೆ. ಆದರೆ ಬಿಹಾರದಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಅಕ್ರಮ ನಡೆದಿಲ್ಲ, ಎಲ್ಲ ಸುಸೂತ್ರವಾಗಿದೆ ಅಂತ ಬೆಂಗಳೂರಿನಲ್ಲಿ ಕೂತಿರುವಂತಹ Santosh Hegde ಅವರಿಗೆ ಗೊತ್ತಾಗುತ್ತೆ, ಬಿಹಾರದ ವಿಚಾರ ಇಲ್ಲಿ ಗೊತ್ತಾಗುತ್ತೆ. ದಿನ ಬೆಳಗಾದ್ರೆ ಇಂತಹ ಕೆಟ್ಟ ಕೊಳಕ ನೀಚತನ ಮಾಡ್ಕೊಂಡು 24 ಗಂಟೆ ಪೊಲೀಸ್ ಅವ್ರು ಎತ್ತಾಕೊಂಡು ಹೋಗೋದು, ಅವನ ಬಗ್ಗೆ ಏನೇನೋ ನ್ಯೂಸ್ಗಳು ಬರ್ತಾನೆ ಇರ್ತವೆ. Puneeth Kerehalli ಅನ್ನುವಂಥವನು, ಅವನ ಬಗ್ಗೆ ಇವ್ರಿಗೆ ಗೊತ್ತಿರಲ್ವಾ? ಈ ಪ್ರಶ್ನೆ ಬರುತ್ತೆ. ಬಿಹಾರದಲ್ಲಿ ನಡೆಯುವಂಥದ್ದು ನನಗೆ ಸ್ಪಷ್ಟ ಮಾಹಿತಿ ಇದೆ ಅನ್ನೋರು ನಮ್ಮದೇ ಬೆಂಗಳೂರಲ್ಲಿ ಕೂತ್ಕೊಂಡು ಕರ್ನಾಟಕದ ಒಳಗೆ ಎಲ್ಲಿ ಏನ್ ನಡೀತಿದೆ ಅದು ಬಿಡಿ, ಬೆಂಗಳೂರಲ್ಲೇ ಏನ್ ನಡೀತಿದೆ ಅನ್ನೋದು ಗೊತ್ತಾಗಿಲ್ವ ಅವ್ರಿಗೆ? ಈ ಕೆರೆಹಳ್ಳಿ ಯಾವನು, ಅವನ ಯೋಗ್ಯತೆ ಏನು, ಅವನ ಜನ್ಮ ಏನು, ಅವನ ಬದುಕೇನು, ಅದು ಗೊತ್ತಿರ್ಲಿಲ್ವಾ? ಇದನ್ನ ನಾವು ನಂಬಬೇಕಾ? Santosh Hegde ಅವರ ಸಬೂಬನ್ನ ನಂಬಬೇಕಾ? ಆ ಪ್ರಶ್ನೆ ಬಂದೇ ಬರುತ್ತೆ, ಆ ಪ್ರಶ್ನೆ ಬಂದೇ ಬರುತ್ತೆ. ಅವ್ರು ಏನು ವಿಷಾದ ವ್ಯಕ್ತಪಡಿಸಿ ನನಗೆ ಕೊಡಬೇಕಾದ ಪ್ರಶಸ್ತಿ ನಾನು ಸ್ವೀಕಾರ ಮಾಡ್ತಿಲ್ಲ, ಅದನ್ನು ಬಹಿಷ್ಕರಿಸ್ಬಿಟ್ಟಿದ್ದೀನಿ ಏನೇ ಹೇಳಿ, ನಂಬೋ ಪರಿಸ್ಥಿತಿಯಲ್ಲಿ ಯಾರೂ ಇಲ್ಲ, ನಂಬೋ ಪರಿಸ್ಥಿತಿಯಲ್ಲಿ ಯಾರು ಇಲ್ಲ. ಇದೊಂದು ನಾಟಕ ಅಂತಲೇ ನಾವು ಪರಿಗಣಿಸ್ಬೇಕಾಗತ್ತೆ. ಇದೆಲ್ಲ ನಾಟಕ ಅಂತಲೇ. ಇದು ನಾಟಕ ಅನ್ನೋದೇ ಆಗಿದ್ರೆ ನಾವೆಲ್ಲ ಎಂತಹ ಅಪಾಯಕಾರಿ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ಅಥವಾ ಸಮಾಜಕ್ಕೆ ಎಂತಹ ಅಪಾಯಕಾರಿ ಪರಿಸ್ಥಿತಿಯನ್ನು ತಂದಿಟ್ಟಿದ್ದೀವಿ ಅಂತ ಯೋಚನೆ ಮಾಡಿ. ಇಂತಹ ಆರೋಪ ಇರುವಂಥವ್ರು, ಕೊಲೆ ಆರೋಪ ಇರುವಂಥವ್ರು, ಅದು ಏನು ಕೊಲೆ ಅಂದ್ರೆ ಯಾವುದೋ ವಿಚಾರಕ್ಕಲ್ಲ, ಏನೋ ಸಿಟ್ಟಿನಲ್ಲಿ ಮಾಡಿದ್ರು, ಏನೋ ನಡೆದೋಯ್ತು, ಆಕಸ್ಮಿಕ ಅಲ್ಲ, ಪ್ಲ್ಯಾಂಡ್ ಮರ್ಡರ್, ಹಸುವಿನ ಹೆಸರಿನಲ್ಲಿ ಧರ್ಮದ್ವೇಷದ ಕಾರಣಕ್ಕೆ ಪ್ಲಾನ್ ಮಾಡಿ ಅಟ್ಯಾಕ್ ಮಾಡಿ ಕೊಂದು ಪರಾರಿಯಾಗೋದು ರಾಜ್ಯ ಬಿಟ್ಟು. ರಾಜ್ಯದ ಪೊಲೀಸರು ತಂಡಗಳನ್ನ ಕಟ್ಕೊಂಡು ಇವ್ರನ್ನ ಚೇಸ್ ಮಾಡಿ ಹಿಡ್ಕೊಂಡು ಬರಬೇಕು ರಾಜಸ್ಥಾನದಿಂದ. ಅಂಥ ವ್ಯಕ್ತಿಗಳನ್ನ ಸನ್ಮಾನ ಮಾಡ್ತಾರೆ ಅನ್ನೋದಾದ್ರೆ ಅದಕ್ಕಿಂತ ಕೆಟ್ಟ ಸಮಾಜ ನಿರ್ಮಾಣ ಆಗ್ಲಿಕ್ಕೆ ಸಾಧ್ಯ ಇದೆಯಾ? ಮತ್ತೆ ಮುಂದಿನ ದಿನಗಳಲ್ಲಿ ಇನ್ನೂ ಎಂತಹ ಸಮಾಜವನ್ನು ನಾವು ನೋಡಬೇಕಾಗುತ್ತೆ ಅನ್ನುವಂಥ ಆತಂಕ ಸಹ ಇರುತ್ತೆ. Taking into consideration Santosh Hegde ಅವರಿಗೆ ಗೊತ್ತಿಲ್ಲ, ಪುನೀತ್ ಕೆರೆಹಳ್ಳಿ ಬಗ್ಗೆ ಗೊತ್ತೇ ಇಲ್ಲ ಅನ್ನೋದನ್ನ ನಾನು ನಂಬಲ್ಲ ಅನ್ನೋದನ್ನ ಇಟ್ಕೊಂಡು ಹೇಳ್ತಾ ಇರೋದು. ನಾನು ನಂಬಲ್ಲ, ಮಾತನ್ನ ನಂಬಲ್ಲ ಅಷ್ಟೇ, ಇನ್ನೇನಿಲ್ಲ. ಸೊ ಇದಿಷ್ಟು ಪುನೀತ್ ಕೆರೆಹಳ್ಳಿ ವಿಚಾರದಲ್ಲಿ ನಿನ್ನೆ ವೈರಲ್ ಆದಂತಹ ಫೋಟೋ ಸಂತೋಷ್ ಹೆಗಡೆ ಅವರದು ಸನ್ಮಾನ ಮಾಡ್ತಿರೋದು. ಅದಾದ ನಂತರ ನಿನ್ನೆ ಪ್ರಶಸ್ತಿ ಕೊಟ್ಟು ಇವತ್ತು ಛೀ ಥೂ ಅವನು ಯಾವನು ಅಂತಾನೆ ಗೊತ್ತಿರಲಿಲ್ಲ, ಗೊತ್ತಿಲ್ಲದೆ ನನ್ನಿಂದ ತಪ್ಪಾಗೋಯ್ತು ಅಂತ ಹೇಳ್ಕೊಂಡಿರುವಂತಹ ಸಮರ್ಥನೆ ಅಥವಾ ಅದಕ್ಕೆ ಅವ್ರು ಕೊಟ್ಟಿರುವಂತಹ ಎಕ್ಸ್ಕ್ಯೂಸ್, ಅದರ ಬಗ್ಗೆ ಇಲ್ಲಿಯವರೆಗಿನ ವಿವರಗಳು. ಇಂತಹದ್ದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.